Hi, hello, ನಮಸ್ತೆ. ABC news ಕರ್ನಾಟಕಕ್ಕೆ ಸ್ವಾಗತ. ನಾನು ಪಟ್ಟಾಭಿರಾಮ್. ಎಂದಿನಂತೆ ಒಂದು ವಿಶೇಷವಾದಂಥ ಒಂದು ಕಂಟೆಂಟ್ ಇವತ್ತು. ಯಾಕೆ ಅಂತಂದರೆ ಈ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ಕೋತಾ ಬರ್ತಾ ಇರೋದು ಏನಪ್ಪ ಅಂತಂದರೆ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಸಾಕಷ್ಟು ಬರ್ತಾ ಇದೆ. ನೀವಿಲ್ಲಿ ಬ್ಯಾಕ್ಗ್ರೌಂಡ್ ಕೂಡ ನೋಡ್ಬೋದು, ನಾವು ಕೂತಿರುವಂಥ ಜಾಗ ಕೂಡ ನೋಡ್ಬೋದು. ವೈವಿಧ್ಯತೆ, ವಿಭಿನ್ನತೆ ಇದೆ. ಯಾಕಂತಂದರೆ ಸ್ಟುಡಿಯೋನಲ್ಲೂ ಮಾಡ್ಬೋದಾಗಿತ್ತು. ನನ್ನ ಪಕ್ಕದಲ್ಲಿ ಸಿನಿಮಾ ಡೈರೆಕ್ಟರ್ ಇದ್ದಾರೆ, ಆರ್ಟಿಸ್ಟ್ ಇದ್ದಾರೆ.
ನಮಸ್ತೆ.
ಇದೇ ಜಾಗ ಬೇಕು ಅಂತ ಯಾಕೆ ಕೂತಿದ್ದೀವಿ ಅಂತಂದರೆ ಇವರ ಸಿನಿಮಾಗೆ ಸಂಬಂಧಪಟ್ಟಂಗೆ ಇದೆ. ಸರ್, ಇದನ್ನ ನೋಡ್ತಾ ಇದ್ರೆ ಏನು ಅನ್ನಿಸ್ತಾ ಇದೆ? ನಿಮ್ಮ ಇಂಟ್ರಡಕ್ಷನ್ ಆಮೇಲೆ ತಗೊಳ್ಳೋಣ.
ಸರ್, ನನ್ನ ಸಿನಿಮಾ ಬಂದ್ಬಿಟ್ಟು ಮಣ್ಣಿನ ಕತೆ.
ಹ್ಮ್ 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 ಹ್ಮ್
ಅದು ನೋಡಿರ್ತೀರ, ಟೀಸರು ಟ್ರೈಲರ್ ನೋಡಿರ್ತೀರ. ಅದರಲ್ಲಿ ವಿಜುವಲ್ಸ್ ಕೂಡ ಏನು ವಿಜುವಲ್ ಇದೆ ಅದಕ್ಕೆ ಮ್ಯಾಚ್ ಆಗ್ತಾ ಇದೆ.
ನಿಮ್ಮ ಅನುಭವ ಏನು ಸರ್?
ಒಟ್ಟು ನಮ್ಮ ಸಿನಿಮಾಗೆ ಪ್ರಾಪರ್ ಬ್ಯಾಕ್ ಡ್ರಾಪ್ ಸರ್, ಅದೊಂದು ಹೇಳ್ಬೋದು.
ಅಲ್ಲ, ಈಗ ನನ್ನ ವಿಚಾರಕ್ಕೆ ಬರೋದಾದ್ರೆ, ಈ ವಿಚಾರಕ್ಕೆ ಬಂತು ಅಂತಂದ್ರೆ ಇದು ನೋಡಿದ ತಕ್ಷಣ ಜ್ಞಾಪನ ಬರುವಂಥದ್ದು ನಿಮ್ಮ ಸಿನಿಮಾದಲ್ಲಿ ಏನಾದ್ರು ಇರ್ಬೋದಾ?
ಸರಿ
ನೋಡಿ, ಸ್ವಲ್ಪ ಇದು ಖಂಡಿತವಾಗಿದೆ. ಹಿಂದೆ ನೋಡಿದ್ರೆ ಒಂದು ಸ್ವಲ್ಪ ಕಾಡು ಥರ ಇದೆ.
ಹ್ಮ್ ಹ್ಮ್
ನನ್ನ ಸಿನಿಮಾ ಒಂದು 40% ಕಾಡಲ್ಲಿ ನಡೆಯುತ್ತೆ. ಸೊ ಕನೆಕ್ಟ್ ಆಗ್ತಾ ಇದ್ದೀನಿ, ಆ ವೈಬ್ ಅಂತೂ ಬರ್ತಾ ಇದೆ. ನಾನು kerebete ಶೂಟಿಂಗ್ ವೈಬ್ ಬರ್ತಾ ಇದೆ.
ಸೊ ಸ್ನೇಹಿತರೆ, ನಾನು ಭಾಳಷ್ಟು ಇಂಪ್ರೆಸ್ ಆದಂಥ ಇತ್ತೀಚಿನ ದಿನಗಳಲ್ಲಿ ಟ್ರೇಲರ್ ನೋಡಿದಂಥದ್ದು kerebete ಸಖತ್ತಾಗಿ ಕಾಣ್ತಾ ಇದೆ, ಇಂಟೆನ್ಸ್ ಆಗಿ ಕಾಣ್ತಾ ಇದೆ. ಅದರ ರೂವಾರಿ ನಿರ್ದೇಶಕ ಅವರು ನನ್ನ ಜೊತೆ ಇದ್ದಾರೆ ಇವತ್ತು. ಸರ್, ನಿಮ್ಮ ಪರಿಚಯ ನಮ್ಮ
ನಮಸ್ತೆ, ನನ್ನ ಹೆಸರು rajguru ಬಿ ಅಂತ, kerebete ಸಿನಿಮಾ ನಿರ್ದೇಶಕ. ಅಷ್ಟೇ ಸರ್, ಇನ್ನೇನು ಹೇಳೋದಿದೆ ಇನ್ನೆಲ್ಲ ಇನ್ನು
ಮಾತಾಡೋಣ, ಸ್ವಲ್ಪ ಜೋಯಲ್ ಆಗಿ ಮಾತಾಡೋಣ. ಸರ್, ನಿಮ್ಮ ಇಂಟ್ರಡಕ್ಷನ್ ಪ್ಲೀಸ್.
ಸರ್, ನಮಸ್ತೆ ಎಲ್ರಿಗೂ. ನನ್ನ ಹೆಸರು ರಘುರಾಜಾನಂದ ಅಂತ. ನಾನು ರಂಗಭೂಮಿ ಕಲಾವಿದ. ಈ ಸಿನಿಮಾದಲ್ಲಿ ಒಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಟ್ರೇಲರ್ ನೋಡ್ಬೇಕಾದ್ರೆ ಗಡ್ಡ ಮೀಸೆ ಇರಲ್ಲ, ಸೊ ಇವಾಗ ಸ್ವಲ್ಪ ಗಡ್ಡ ಮೀಸೆ ಎಲ್ಲ ತಗೊಂಡು ಸಖತ್ತಾಗಿ ಕಾಣ್ತಾ ಇದ್ದಾರೆ.
ಹೌದೌದು.
ಅಂದ್ರೆ ಅದರಲ್ಲಿ ಟ್ರೈಲರಲ್ಲಿ ಗೊತ್ತೇ ಆಗಲ್ಲ.
ಅದ್ರಲ್ಲಿ ಗೊತ್ತೇ ಆಗಿಲ್ಲ ಆಕ್ಚುಲಿ ನನಗೆ ಇವರೇ ಅಂತ, ನಾನು ಅದಕ್ಕೆ ಕೇಳಿದ್ದೆ ಇವಾಗ.
ಓಕೆ, ಇಲ್ಲ ಹೇಳಿ.
ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ನಮ್ಮ ಕಡೆಯಿಂದ.
Thank you sir.
Honestly ಹೇಳಬೇಕು ಅಂತಂದರೆ ಅದ್ಭುತವಾಗಿ ಕಾಣಿಸ್ತಾ ಇದೆ ಟ್ರೇಲರ್ ಮಾತ್ರ, ತುಂಬ ಇಂಟೆನ್ಸ್ ಆಗು ಕಾಣ್ತಾ ಇದೆ. ಆಮೇಲೆ ನಿಜ ಹೇಳಬೇಕು ಅಂತಂದರೆ ಇಲ್ಲಿ ಒಂದು ಕ್ಯಾರೆಕ್ಟರ್ನ ಎಲ್ಲೂ ಹೈಲೈಟ್ ಮಾಡ್ದಂಗೆ ಕಾಣಿಸ್ತಾ ಇಲ್ಲ, ಪ್ರತಿಯೊಂದು ಪಾತ್ರ ಕೂಡ ಅದರ ಒಂದು ತೂಕ ತೋರಿಸ್ದಂಗೆ ಕಾಣಿಸ್ತಾ ಇದೆ.
ಖಂಡಿತ
ಟ್ರೇಲರ್ ಬಗ್ಗೆ ಹೇಳೋದಾದ್ರೆ ನೀವು?
ಸರ್, ಟ್ರೈಲರ್ ಬಗ್ಗೆ ನಾನು ಹೇಳೋದಾದ್ರೆ ನೀವೇ ಹೇಳ್ಬಿಟ್ರಿ, ಎಲ್ಲ ಪಾತ್ರಕ್ಕೂ ಒಂದು ತೂಕ ಇದೆ ಅನ್ನೋದು. ಖಂಡಿತವಾಗೂ ಸಿನಿಮಾದಲ್ಲೂ ಅಷ್ಟೇ, ಕಥೆನೇ ದೊಡ್ಡ ತೂಕ ಸರ್ ಇದರಲ್ಲಿ. ನಿಜ ಹೇಳ್ಬೇಕಂದ್ರೆ ಅದ್ರಲ್ಲಿ ಬರುವಂಥ ಪಾತ್ರಧಾರಿಗಳು ಇವರೆಲ್ಲ ಖಂಡಿತ. ಆದರೆ ಹೀರೋ ಅನ್ನೋದಕ್ಕೆ ಆ ಒಂದು ಏನು ಇದಿರುತ್ತೆ, ಏನು ಜವಾಬ್ದಾರಿ ಇರುತ್ತೆ, ಆ ಜವಾಬ್ದಾರಿಗಳನ್ನ ಈ ಸಿನಿಮಾದಲ್ಲಿ ಅವರು ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಅದ್ರ ಜೊತೆಗೆ ಬೇರೆ ಪಾತ್ರಗಳು ಅಷ್ಟೇ ಅವ್ರ ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಪ್ರತಿಯೊಂದು ಪಾತ್ರಕ್ಕೂ ಸರ್ ಇಲ್ಲಿ ಎಲ್ಲದಕ್ಕೂ ಅಷ್ಟೇ. ನಾನು ನಮ್ಮ ಬಿಲೀವ್ ಏನು ಮಾಡ್ತೀನಿ ಅಂದರೆ, ಎಲ್ಲದಕ್ಕೊಂದು ಹುಟ್ಟು ಇರುತ್ತೆ, ಒಂದು ಕೊನೆ ಇರುತ್ತೆ. ಸೊ ಎಲ್ಲರಿಗೂ ಆ ಒಂದು ಫೈನಲ್ ಟಚ್ ಕೊಟ್ಕೊಂಡು ಬಂದಿದ್ದೀನಿ.
ಸರ್, ಸಿನಿಮಾದಲ್ಲಿ ಕಾಣೋ ಅಂಥದ್ದು ಟ್ರೇಲರಲ್ಲಿ ನಾನು ನೋಡಿದ ಮಟ್ಟಕ್ಕೆ ಒಬ್ಬ ಹುಡುಗ ಅಥವಾ ಕಥಾನಾಯಕ ಅಂತ ಏನು ತಗೋತೀರಿ ನೀವು, ಒಂದು ಆಯಾಮದಲ್ಲಿ ತೋರ್ಸೋಕ್ಕೆ ನೀವು ಎಲ್ಲೂ ರೆಡಿನೂ ಇಲ್ಲ, ಅದು ತೋರ್ಸೋಕ್ಕೂ ಬಿಟ್ಟಿಲ್ಲ, ನಮಗೆ ನೋಡೋಕ್ಕೂ ಆಗ್ತಿಲ್ಲ. ಅದು ಯಾಕೆ ಅಂತಂದರೆ
ಆಗ್ತಾ ಇಲ್ಲ, ಅದು ಬೇಕು, ಆ ಟೆಂಪ್ಟೇಷನ್ ಬೇಕು. ಆ ಟೆಂಪ್ಟೇಷನ್ ಇಲ್ಲ ಅಂದ್ರೆ ಹೆಂಗೆ?
ಹಿಂಗೆ ಹಿಂಗೆ ಇದಾನೇನೋ ಹೀರೋ ಅಥವಾ ಕಥಾನಾಯಕ ಹಿಂಗೆ ಇದಾನೇನೋ ಅನ್ನೋದೆಲ್ಲೂ ಫೀಲ್ ಬರ್ತಾ ಇಲ್ಲ ನನಗೆ.
ಹ್ಮ್
ಎಲ್ಲೆಲ್ಲೋ ತೊಗೊಂಡು ಹೋಗ್ತಿರೋ ಒಬ್ಬ ಒಂದ್ ಕಡೆ ಪಾಸಿಟಿವ್ ಆಗಿ ತೋರ್ತಾ ಇದೆ, ಕಾಣಿಸ್ತಾ ಇದೆ, ಇನ್ನೊಂದು ಕಡೆ ನೆಗೆಟಿವ್ ಆಗಿ ತೋರಿಸ್ತಾ ಇದೆ. ಇಲ್ಲಿ ಏನು ಆಗ್ತಾ ಇದೆ, ಕೆಲವೊಂದು ಹೆಣ್ಮಕ್ಳು ಪಿಕ್ಚರ್ಗಳು ಬೇರೆ ಪಾಪಪ್ ಆಗ್ತಿದೆ, ಏನೇನೋ ಆಯಾಮಗಳು ಹೋಗ್ತಾ ಇದೆ. ಇದು ಏನಕ್ಕೆ ಬಂತು, ಈ ಥಾಟ್ ಪ್ರೋಸೆಸ್ ಹೆಂಗ್ ಬಂತು rajguru ಅವ್ರಿಗೆ ಅಂತ?
ಸರ್, ಥಾಟ್ ಪ್ರೋಸೆಸ್ ಏನಂದ್ರೆ ಸರ್, ಒಂದು ಸಿನಿಮಾ ಕತೆ ಹುಟ್ಟೋದು ಬಂದ್ಬಿಟ್ಟು ಯಾವುದೋ ಒಂದು ಇನ್ಸಿಡೆಂಟಿಂದ. ಆ ಇನ್ಸಿಡೆಂಟ್ ನಾನು ಕೂಡ ನೋಡಿದ್ದೀನಿ. ಆ ಥರ ವ್ಯಕ್ತಿತ್ವ ಇರುವಂಥ ಈ ಹೀರೋ ಪಾತ್ರ ಇರೋದು ಒಬ್ಬರಿಂದ ಅಲ್ಲ, ಅಂಥ ವ್ಯಕ್ತಿತ್ವಗಳಿಂದ. ಅಂದರೆ ತುಂಬ ವ್ಯಕ್ತಿತ್ವಗಳನ್ನ ನಾನು ನೋಡ್ತಾ ಇದ್ದೆ. ಸೊ ಇದನ್ನ ನಾನು ಇಂಥ ವ್ಯಕ್ತಿತ್ವನ ಹೀರೋ ಪಾತ್ರ ಮಾಡಿ ಒಂದು ಪ್ರೇಮ ಕತೆ ಬರೆದು ಅದಕ್ಕೆ ಬ್ಯಾಕ್ ಡ್ರಾಪ್ ಆಗಿ ಒಂದು ಮಣ್ಣಿನ ಸೊಗಡನ್ನ ತುಂಬಿದ್ರೆ ಏನೆಲ್ಲ ಏನು ಹೊಸತನ ಕಾಣ್ಬೋದು ಅನ್ನೋದು ನನಗೆ ಒಂದು ಪಕ್ಕ ಒಂದು ಐಡಿಯಾ ಇತ್ತು. ಅದು ಈಗ ಟ್ರೈಲರಲ್ಲಿ ನೀವು ನೋಡ್ತಾ ಇರೋದಷ್ಟೇ, ಮತ್ತೇನಿಲ್ಲ.
ಸರ್, ಒಂದು ವಿಚಾರ ಏನು ಅಂತಂದರೆ, ನಮ್ಮ ಸೊಗಡನ್ನ, ನಮ್ಮ ಸಂಸ್ಕೃತಿನ ಜೀವಂತವಾಗಿ ಇಡಬೇಕು ಅನ್ನೋ ಪ್ರಯತ್ನ ಪಡುವಂಥ ಪ್ರತಿಯೊಬ್ಬ ವ್ಯಕ್ತಿನೂ ಪರ್ಸ್ನಲ್ ಆಗಿ ಇಷ್ಟಪಡ್ತೀನಿ. ಅಂಥ ಕೆಲಸ ನೀವು ಮಾಡಿದ್ದೀರಿ
Thank you sir, thank you. ಅದು ನಾನು ಹೇಳ್ಕೊಂಡ್ರೆ ತಪ್ಪಾಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ ಸರ್. ಕಾರಣ ನನ್ನೂರು, ನನ್ನ ಸಂಸ್ಕೃತಿ, ಬೇರೆಯವ್ರಿಗೆ ಏನನ್ಸುತ್ತೆ, ನಿಂದೊಂದೇನೋ ಗುರು ಊರು ಇರೋದು ಅಂತ ಅನ್ಸ್ಬಿಡುತ್ತೆ.
ಸರ್.
ಸೊ
ಅನ್ಸುತ್ತೆ ಸತ್ಯ, ಬಟ್ ಏನು ಅಂದ್ರೆ ಗೊತ್ತಾಗ್ಬೇಕಲ್ಲ, ಇದಿದೆಯಾ kerebete ಅನ್ನೋದು ಇದೆಯಾ, ಈ ಕಲ್ಚರ್ ಮಾಡ್ತಾ ಇದ್ದಾರಾ?
ಹ್ಮ್ ಹ್ಮ್
ಇದನ್ನ ತಂದವ್ರು ಇತ್ತೀಚೆಗೆ ತಂದಿದ್ದು ಕಾಂತಾರದಿಂದ ನಾವು ನೋಡ್ಕೊಂಬಂದ್ವಿ, ಕೆಲವು ಕಡೆ ನೋಡಿದ್ವಿ ಭೂತಾರಾಧನೆ ಅವೆಲ್ಲ ಕಿವಿಲಿ ಕೇಳಿದ್ವಿ, ಬಟ್ ಕಣ್ಣಾರೆ ನೋಡಿದಾಗ ಹಿಂಗೂ ಇದೆಯಾ ಕರ್ನಾಟಕದಲ್ಲಿ
ಕಾಂತಾರ, ಹೌದು ಹೌದು ಹೌದು, ಕಿವಿಲ್ ಕೇಳಿದ್ರಿ, ಹೌದು.
ಹೌದು.
ಅನ್ನೋದೊಂದು ಸಿಗುತ್ತೆ.
ಹ್ಮ್
ಸೊ ಆ ಪ್ರಯತ್ನದಲ್ಲಿ ನೀವು ಗೆದ್ದಿದ್ದೀರಾ ಅನ್ನಿಸ್ತಾ ಇದೆ. ಈ kerebete ಅನ್ನೋದು ಏನು, ಏನು ಕೊಡ್ತಾ ಇದ್ದೀರಾ, ಏನು ಸಿಗುತ್ತೆ ಜನಗಳಿಗೆ ಇದರಿಂದ ನೋಡೋದ್ರಿಂದ?
ಖಂಡಿತವಾಗೂ ಒಂದು ಒಳ್ಳೆ ಬೇಟೆ ಸಿಗುತ್ತೆ. ಕಣ್ಣು ನಮ್ಮ ಮಲೆನಾಡಿಗೆ ಬಂದ್ಬಿಟ್ಟು ಒಂದು ಬೇಟೆ ಆಡ್ಕೊಂಡು ಹೋಗ್ತಾರೆ ಥಿಯೇಟ್ರಿಗೆ ಬಂದು. <laughs> kerebete ಅಂದರೆ ಏನು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. kerebete ಬಂದ್ಬಿಟ್ಟು ಒಂದು ಆಚರಣೆ ನಮ್ಮ ಸೊರಬ ಕಡೆ ಮಾಡ್ತಾರೆ. ಸೊರಬ, ಶಿಕಾರಿಪುರ, ಶಿರಾಳಕೊಪ್ಪ, ಸಾಗರ, ಅಂದರೆ ಶಿವಮೊಗ್ಗದಲ್ಲಿ, ಮಲೆನಾಡಲ್ಲಿ ಎಲ್ಲ ಕಡೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಸೊರಬದಲ್ಲಿ ಯಾಕೆ ಇದೆ ಅಂದರೆ, ಸೊರಬನೇ ಅತಿ ಹೆಚ್ಚು ಕೆರೆಗಳಿರೋದು ಎಲ್ಲಿ ಇಡೀ ಏಷ್ಯಾ ಕಂಡಾಗೆ ಸೊರಬದಲ್ಲೇ ಜಾಸ್ತಿ ಇದೆ.
ಹ್ಮ್ ಹ್ಮ್
ಸೊ ಇದು ಬಂದ್ಬಿಟ್ಟು ಏನಂದರೆ, ಮಳೆ ಏನು ರೈನಿ ಸೀಸನಲ್ಲಿ ಏನು ಕೆರೆಗಳು ತುಂಬಿದಾಗ ಪ್ರತಿ ಮನೆಯಿಂದನೂ ಒಂದು 500 ರೂಪಾಯಿ ಅಂತ ಹೇಳಿ ತಗೊಂಡು, ಚಂದ ತಗೊಂಡು, ಅಂದರೆ ಒಂದು ಪಂಚಾಯತಿ ಮಾಡ್ತಾರೆ, ಚಂದ ತಗೊಂಡು ಎಲ್ಲ ಮೀನುಗಳನ್ನ ತಂದ್ಬಿಟ್ಟು ಹೊರಗಡೆಯಿಂದ ಸಣ್ಣ ಮರಿಗಳನ್ನ ತಂದ್ಬಿಟ್ಟು ಬಿಡ್ತಾರೆ ಕೆರೆಗೆ.
ಚಂದ. ಹ್ಮ್ ಹ್ಮ್ ಹ್ಮ್
ಬಿಟ್ಟ ಮೇಲೆ ಅದು ಒಂದು 6 ತಿಂಗಳು ಪ್ರೋಸೆಸ್, 6-7 ತಿಂಗಳು ಪ್ರೋಸೆಸ್, ಬೇಸಿಗೆಗಾಲ ಬರೋ ತನಕ. ಸೊ ಅದು ಚೆನ್ನಾಗಿ ತಿಂದ್ಕೊಂಡು, ಮೇನ್ ಮೇವೇನು ಹಾಕಲ್ಲ, ಅಲ್ಲಿ ಏನು ಸಿಗುತ್ತೆ ಅದೇನೇ ಮೇವು ಅದಕ್ಕೆ. ಸೊ ಚೆನ್ನಾಗಿ ತಿಂದು ದಪ್ಪ ಆಗಿರುತ್ತೆ. ಸೊ ಗೌರಿ ಮೀನು, ಕಾಟ್ಲ ಮೀನು, ಆಮೇಲೆ ಮುರುಗೋಡು, ಆಮೇಲೆ ಚೇಳು ಮೀನು ಅಂತೆಲ್ಲ ಬರುತ್ತೆ. ಸೊ ಅದೆಲ್ಲ ಅದು ಬೆಳ್ಕೊಂಬಂದಿರುತ್ತೆ. ಒನ್ ಫೈನ್ ಡೇ ನೀರು ಕಡಿಮೆ ಆದಾಗ ಬೇಸಿಗೆಗಾಲದಲ್ಲಿ ಮೊಣಕಾಲ್ವರೆಗೂ ಬಂದ ಮೇಲೆ kerebete ಅನೌನ್ಸ್ ಮಾಡ್ತಾರೆ, ಪ್ಲ್ಯಾನ್ ಮಾಡ್ತಾರೆ. ದೇವಸ್ಥಾನದಲ್ಲಿ ಕೂತ್ಕೊಂಡು ಈ ಥರ kerebete ಐತೆ, ಈ ಥರ ಗೊತ್ತಾಗೋಗುತ್ತೆ, ಮೀನು ಹಾರ್ತಾ ಇರೋದು ನೋಡೋ ಗೊತ್ತಾಗೋಗುತ್ತೆ ಎಷ್ಟು ಮೀನಿದೆ ಅಂತೇಳಿ ಹೇಳ್ಬಿಡ್ತಾರೆ ಪಂಟ್ರು ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಸೊ ಏನು ರೇಟ್ ಫಿಕ್ಸ್ ಮಾಡಬೇಕು ಅನ್ನೋದು ಫಿಕ್ಸ್ ಮಾಡ್ಕೊತಾರೆ, 500 ರೂಪಾಯೋ 1000 ರೂಪಾಯೋ 1500 ಅಂತ. ಸೊ ಪ್ರತಿ ಮನೆಯಿಂದನೂ ಅದು ಹೇಳ್ಕೊಂಡು ಮತ್ತೆ ಚಂದ ವಸೂಲಿ ಮಾಡಿಕೊಂಡು ತಮಟೆ ಹೊಡ್ಕೊಂಡು ತಲ್ವಾರ ಅಂತ ಕರೀತಾರೆ. ಏನು ಅನೌನ್ಸ್ ಮಾಡ್ತಾರಲ್ಲ ಅವ್ರನ್ನ ತಲ್ವಾರರು ಅಂತ ಕರೀತಾರೆ. ಅವನು kerebete ಐತರಪ್ಪೋ ನಾಳೆ ಹಂಗೆ ಹಂಗೆ ಅಂತ ಹೇಳ್ಕೊಂಡು ಬರ್ತಾನೆ. ಬಂದಮೇಲೆ ಜನಗಳು ಬರ್ತಾರೆ. ಹೆಂಗೆ ಬರ್ತಾರೆ? ಅವ್ರ ಮನೆ ಊರಿನವರೇ ಬರಲ್ಲ. ಈಗ ನನ್ಗೆ ಹಿಡಿಯಕ್ಕೆ ಬರುತ್ತೆ, ನಿಮ್ಗೆ ಹಿಡಿಯಕ್ಕೆ ಬರಲ್ಲ.
ಹ್ಮ್
ನೀವೇನು ಮಾಡ್ತೀರಾ? ಪಕ್ಕದ ಮನೆ ಪಕ್ಕದೂರಿಂದ ನಿಮ್ಮ ರಿಲೇಟಿವ್ ಯಾರೋ ದೊಡ್ಡಪ್ಪನ ಮಗನೋ ಏನೋ ಇರ್ತಾನೆ, ಅವನು ಬರ್ತಾನೆ.
ಹ್ಮ್ ಹ್ಮ್
ಬಂದ್ಬಿಟ್ಟು ಎಲ್ಲರೂ ಸೇರಿ ಮೀನು ಹಿಡಿಯೋಕ್ಕೆ ನುಗ್ತಾರೆ. ಆ ನುಗ್ಗೋ ಕ್ಷಣ ಇದೆಯಲ್ಲ, ಅದೊಂಥರ ಏನೋ ಬಾಹುಬಲಿಲಿ ಯುದ್ಧಕ್ಕೆ ಬರ್ತಾರೆ ಗೊತ್ತಾ, ಆ ಥರ ಇರುತ್ತೆ. ನೀವು ಅದನ್ನ ನಮ್ಮ ಇದೆಯಲ್ಲ ಸಿನಿಮಾದಲ್ಲಿ ನೋಡ್ಬೋದು, ನಿಮ್ಮ ಬಿಗ್ ಸ್ಕ್ರೀನಲ್ಲಿ ಇನ್ನೂ ಮಜವಾಗಿ ಕಾಣುತ್ತೆ.
ನೋಡಿದೆ, ಟ್ರೈಲರಲ್ಲಿ ನೋಡಿದೆ ನಾನು ಆ್ಯಕ್ಚುಲಿ. ಹ್ಮ್
ಸೊ ಇದು kerebete ಪ್ರೊಸೆಸ್ಸು. ಇಲ್ಲಿ ಒಂದು ಸ್ಲೋಗನ್ ಹೇಳ್ತಾರೆ ನೀರಿಗಿಳಿದಾಗ, ಏನೋ ಸಿಕ್ಕರೆ ಶಿಕಾರಿ ಬಿಟ್ಟರೆ ಬಿಕಾರಿ ಅಂತ.
ಓ, ಸಿಕ್ಕದವ್ರಿಗೆ ಸೀರುಂಡೆ ಅಂತ ಅಷ್ಟೇ. ಹಾ ಹಾ
ಸೀರುಂಡೆ ಅಷ್ಟೇ, ಸಿಕ್ಕರೆ ಶಿಕಾರಿ ಬಿಟ್ಟರೆ ಬಿಕಾರಿ ಅಂತ. ಸೊ ಚೆನ್ನಾಗಿರುತ್ತೆ, ಮಜಾ ಇರುತ್ತೆ ಸರ್ ನೋಡ್ಲಿಕ್ಕೆ. ಅಂದರೆ ಪ್ರೈಸ್ ಗೀಸ್ ಏನಿಲ್ಲ, ಪ್ರೈಸ್ ಏನಂದರೆ ಅವ್ರ ಈಗೋ ಸ್ಯಾಟಿಸ್ಫ್ಯಾಕ್ಷನೇ ಪ್ರೈಸು. ನಾನು ಇಷ್ಟು ಹಿಡಿದೆ, ನನ್ನ ಜಂಬ ಅದು, ಆ ಖುಷಿ ತಗೊಂಡು ಹೋಗ್ಬಿಟ್ಟು ಅವ್ರ ರಿಲೇಟಿವ್ಸ್ಗೆಲ್ಲ ಕೊಟ್ಬಿಡದೆ ತಗೊಂಡೋಗ ಮರೆಯ ಅಂತೇಳಿ.
ಹ್ಮ್
ಸಿಕ್ಕದಿರೋರು ಮುಖ ಪೇಚ್ ಮಾಡ್ಕೊತಾರೆ, ಕೆಲವೊಬ್ರು ಕೊಡ್ತಾರೆ, ತಗೊಂಡೋಗ ಮರೆಯ ಸಾರು ಮಾಡ್ಕೊ ತಿನ್ನು ಅಂತ ಹೇಳ್ತಾರೆ.
ಹ್ಮ್ ಓಕೆ, ಈಗ ರಘುವ್ರ ಹತ್ರ ಹೋಗೋಣ.
ಹಂಗೆ
ಹೇಳಿ ಸರ್.
ನಿಮ್ಮ ಪಾತ್ರದ ಬಗ್ಗೆ, ಕೆರೆಬೇಟೆನಲ್ಲಿ ಆದಂಥ ಅನುಭವದ ಬಗ್ಗೆ, ಹಾಗೆ ನಮ್ಮ ನಿರ್ದೇಶಕರ ಬಗ್ಗೆ ಹೇಳೋದಾದ್ರೆ.
ಫಸ್ಟಾಗಿ ಈ ಕ್ಯಾರೆಕ್ಟ್ರು ನಾನು ಮಾಡಲಿ ಅಂತ ನನಗೆ ಕೊಟ್ಟಿರೋದಕ್ಕೆ ನಮ್ಮ ಡೈರೆಕ್ಟ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಪ್ರೊಡ್ಯೂಸರ್ ಸರ್ ಜೈಶಂಕರ್ ಸರ್ ಆಗಿರ್ಬೋದು, ನಮ್ಮ ಹೀರೋ ಸರ್ ಆಗಿರ್ಬೋದು, ಇವ್ರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಕ್ಯಾರೆಕ್ಟ್ರ್ ಬಂದು police sub inspector character. Normally police ಏನು ಮಾಡ್ತಾರೋ ಆ ಥರದ್ದೇ ಒಂದು ಪ್ರಾಸೆಸ್ ಇರುತ್ತೆ. ಆದರೆ ಈ ಸಿನಿಮಾದ್ರಲ್ಲಿ ನನ್ನ ಜೊತೆಗೆ ನಮ್ಮ ಸಂಪತ್ ಸರ್ ಇರ್ತಾರೆ, ನನ್ನ ಸರ್ಕಲ್ ಇನ್ಸ್ಪೆಕ್ಟರು. ಸೊ ಇಬ್ಬರು ಜೊತೆಲೇ ಇನ್ವೆಸ್ಟಿಗೇಷನ್ಸು ಏನೇನೋ ಇರುತ್ತೆ, ಅದು ಏನಕ್ಕೆ ಮಾಡ್ತೀವಿ, ಏನು ಕೇಸು ಎಲ್ಲ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಹೆಂಗೋ ಸ್ವಲ್ಪ ಬಿಟ್ರೆ ನಾವು ತಿಳ್ಕೊಬೋದಪ್ಪ ಹಂಗೆ.
ಅಲ್ಲ, ಟ್ರೈಲರಲ್ಲೇ ಬಿಟ್ಬಿಟ್ಟಿದೀವಲ್ಲ.
<laughs> ಟ್ರೈಲರಲ್ಲೇ ಅದಕ್ಕೆ ಕಮ್ಮಿನೇ ಇದೆ ಟ್ರೈಲರಲ್ಲಿ ಕೂಡ, ಬಟ್ ಸಿನಿಮಾದಲ್ಲಿ ಚೆನ್ನಾಗಾಗಿದೆ ಇದು.
ಹ್ಮ್
ಆ ಕ್ಯೂರಿಯಸ್ ಪಾಯಿಂಟ್ ಇದೆಯಲ್ಲ ಸರ್, ಅದೇ ನಿಮಗೆ ಒಂದ್ಸತಿ ಸ್ಟನ್ ಮಾಡುತ್ತೆ. ಇದು ಬರೆದು ಕೊಡ್ತೀನಿ ಸ್ಕ್ರೀನಲ್ಲಿ, ಒಂದ್ಸತಿ ಹಿಂಗೆ ಅಂದ್ಬಿಡ್ತೀರ. ಹೇಳಪ್ಪ, ನಾನು ಮಧ್ಯದಲ್ಲಿ ಮಾಡ್ಬಿಟ್ಟೆ,
ಇಲ್ಲ ಇಲ್ಲ
ಪರವಾಗಿಲ್ಲ ಪರವಾಗಿಲ್ಲ, ಹೇಳಿ ಹೇಳಿ ಹೇಳಿ.
ಹೇಳು.
ಅಷ್ಟೇ ಸರ್, ಒಟ್ಟು ಒಂದು ಒಳ್ಳೆ ಸಿನಿಮಾ ಆಗಿದೆ. ನೀವು ಈಗಾಗಲೇ ಟ್ರೈಲರ್ ನೋಡಿರ್ಬೋದು ಆಲ್ರೆಡಿ, ಅದರಲ್ಲಿ ಕಮೆಂಟ್ಸ್ ಆಗಿರ್ಬೋದು, ಆಮೇಲೆ ಜೊತೆಲಿರೋ ಸ್ನೇಹಿತರಾಗಿರ್ಬೋದು. ಹಾಗೆ ಇನ್ನೂ ಯಾರ್ಯಾರು ಟ್ರೈಲರ್ ನೋಡಿಲ್ವೋ A2 music ಚಾನಲಲ್ಲಿ ಈಗಲೂ ಇದೆ, ಹೋಗಿ ನೋಡಿ, ಆರೈಸಿ, ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸರ್.
ಓಕೆ, ಸರ್ ಬಗ್ಗೆ ಹೇಳೋದಾದ್ರೆ, ನಿರ್ದೇಶನ ಬಗ್ಗೆ, ನಿಮ್ಮ ಜರ್ನಿ ಬಗ್ಗೆ.
ನಿರ್ದೇಶನ ಬಗ್ಗೆ ಹೇಳೋದಾದ್ರೆ ಸರ್, ಈ ಸ್ಟೋರಿನೇ ಒಂದು ಡಿಫ್ರೆಂಟು ಸರ್. ಇದು ಫಸ್ಟು ಸ್ಟೋರಿ ಕೇಳಿದಾಗೆ ಏನಪ್ಪ ಇದು ಹೊಸ ಸ್ಟೋರಿ ಹಂಗಾದ್ರೆ. ಫಸ್ಟು ಏನು ಗೊತ್ತಾ, ನಮಗೆ ಈ ಕಾಂತಾರ ರಿಲೀಸ್ ಆಗಿರಲಿಲ್ಲ ಇದು.
ಓ, ಬಿಫೋರ್ ಪ್ಲ್ಯಾನ್ ಮಾಡಿದ್ದ ಇದು?
ಬಿಫೋರೇ ಆ್ಯಕ್ಚುಲಿ ಕಾಂತಾರ ಬಿಫೋರ್ ನಾವು 8 ತಿಂಗಳು ಸ್ಕ್ರಿಪ್ಟ್ ಕೂತ್ಕೊಂಡಿದ್ವಿ. ರಿಲೀಸ್ ಬಿಫೋರು ನಾವು ಕಾಂತಾರ ನೋಡಿದಾಗ ಖುಷಿನೂ ಪಟ್ವಿ ಅಷ್ಟೇ.
ಹಾಂ ಹೌದು,
ಒಂದು ಸ್ವಲ್ಪ ಮನ್ಸಿಗೆ ಅಯ್ಯೋ ನಾವು ಅನ್ಕೊಂಡಿರೋದೇನೋ ಅನ್ಸುತ್ತೆ, ಈಗ ಕಾಪಿ ಮಾಡಿದ್ರ ಅಂತ ಅನ್ಸುತ್ತೆ.
ಏನಾದರೂ ಈ ಥರ ಆಗ್ಬಿಡುತ್ತಾ, ಕಾಪಿ ಮಾಡಿದ್ರ ಅಂತ ಹೇಳ್ಬಿಡ್ತಾರೆ ಅಂತ ಭಯನೂ ಇತ್ತು.
ಬಟ್ ನೋಡಿ, ಈಗಲೂ ಎಕ್ಸಾಂಪಲ್ ಕಾಂತಾರ ಕಾಂತಾರ ಅಂತ ಹೇಳ್ತಿದ್ದಾರೆ, ಖುಷಿನೇ ನನಗೆ ಅದು. ಅಂಥ ಸಿನಿಮಾಗೆ ನಮ್ಮ ಸಿನಿಮಾ ಹೋಲಿಸ್ತಾರೆ ಅಂದರೆ ತುಂಬ ಖುಷಿ ಪಡುತ್ತೆ. ಬಟ್ ಏನಂದರೆ ಸರ್, ಈಗ ಮಲಯಾಳಮಲ್ಲೂ ಕೂಡ ಹಳ್ಳಿ ಸಬ್ಜೆಕ್ಟೇ ಮಾಡ್ತಾರೆ. ಸೊ ಅವ್ರು ಯಾರು ಅದಕ್ಕೆ ಅದಕ್ಕೆ ಅಂತ ಕಂಪೇರ್ ಮಾಡಲ್ಲ. I don't know ಇಲ್ಲಿ ಯಾಕೆ ಕಂಪೇರ್ ಮಾಡ್ತಾರೆ ಅಂತ. ಅಂಥ ಸಿನಿಮಾನೇ ಮಾಡಿ ಅಂತ ಹೇಳ್ತಾರೆ. ನಾವು ಮಾಡಿದಾಗ ಏ ಅದು ನೋಡ್ಬಿಟ್ಟು ಮಾಡ್ಬಿಟ್ಟು ಹಾಕೋಣ ಅಂತ ಹೇಳ್ತಾರೆ.
ಎಸ್
ಬಟ್ ಸತ್ಯ ಏನಂದರೆ ಕಾಂತಾರ ಬಿಫೋರ್ 8 ತಿಂಗಳು ನಾವು ಸ್ಕ್ರಿಪ್ಟಿಗೆ ಕೂತ್ಕೊಂಡಿದ್ವಿ.
ಸರ್, ಒಂದು ನಾನು ನೀವೇ ಬಾಯಿ ಬಿಟ್ರೆ ಆ್ಯಕ್ಚುಲಿ ನಾವು ಹೇಳೋದಕ್ಕಿಂತ ಮುಂಚೆ, ಇಂಥ ಒಂದು ಹಳ್ಳಿ ಸೊಗಡಾಗಲಿ ಅವರ ನೇಟಿವಿಟಿನ ಪ್ರೆಸೆಂಟ್ ಮಾಡೋದ್ರಲ್ಲಿ ತಮಿಳ್ ಸಿನಿಮಾಸು ಫಸ್ಟಲ್ಲಿ ನಿಂತ್ಕೋತಾ ಇತ್ತು. ಅಂದರೆ ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಸೊಗಡು ನಮ್ಮತನನ ತೋರಿಸೋದ್ರಲ್ಲಿ ತುಂಬ ಚೆನ್ನಾಗಿತ್ತು. ಆವಾಗ ಒಂದು ಸ್ವಲ್ಪ ಕಾಲಘಟ್ಟದಲ್ಲಿ ಇದು ಕಂಪ್ಲೀಟಾಗಿ ನಿಂತೋಯ್ತು.
ಹೌದು.
ಬರೀ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇಟ್ಕೊಂಡು ಮಾಡುವಂಥ ಸಿನಿಮಾಗಳು ಎಂಜಾಯ್ ಮಾಡ್ತಿದ್ರು ಅಂದ್ಕೊಳ್ಳಿ, ಬಟ್ ನೇಟಿವಿಟಿ ನಮ್ಮತನ ಅಂತ ತೋರಿಸೋದ್ರಲ್ಲಿ ಎಲ್ಲೋ ಒಂದು ಕಡೆ ಕಮ್ಮಿ ಆಯ್ತೇನೋ, ಅದನ್ನು ನೀವು ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ ಮತ್ತೆ.
ಇಲ್ಲ, ನಾನಂತಲ್ಲ ಸರ್, ಪ್ರತಿಯೊಬ್ಬ ನಿರ್ದೇಶಕನೂ ಅದನ್ನೇ ಮಾಡಬೇಕಾಗಿರೋದು. ನೋಡಿ ಸರ್, ನಾನು ಕೂಡ ಇಂಡಸ್ಟ್ರಿಗೆ ಬಂದಾಗ ನನ್ನೊಳಗಿಂಥ ಕಥೆಗಳು ಇದ್ವು, ಇಲ್ಲ ಅಂತಲ್ಲ. ನಾನು ನೋಡಿರೋದನ್ನೇ ನಾನು ಮಾಡ್ಬೇಕು ಅನ್ನೋದಿತ್ತು. ಬಟ್ ನಾವು ಕೂಡ ಬೇರೆ ಸಿನಿಮಾಗಳು ನೋಡ್ಬಿಟ್ಟು ಇನ್ಸ್ಪೈರ್ ಆಗಿಬಿಟ್ಟಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಕಮರ್ಷಿಯಲ್ ಸಿನಿಮಾ, ಕಮರ್ಷಿಯಲ್ ಸಿನಿಮಾ, ನಾನು ಹಿಂದೆ ಮಾಡಿರುವಂಥ ಕಥೆಗಳೆಲ್ಲ ಹಂಗೆ ಇದ್ದಿದ್ದು. ಸೊ ನಮ್ಮ ದಾರಿನ ನಾವೇ ಬಿಟ್ಟು ಬೇರೆಯವ್ರ ದಾರಿಗೆ ಹೋಗ್ಬಿಟ್ಟಿದ್ವಿ. ನಿಜ ಹೇಳ್ಬೇಕಂದ್ರೆ ನಾವು ಕೂಡ ಎಲ್ಲ ನಮಗೆ ಗೊತ್ತಿಲ್ದಂಗೆ ಇನ್ಸ್ಪೈರ್ ಆಗಿರ್ತೀವಿ.
ಹ್ಞೂ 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 ಹ್ಞೂ
ಕಾರಣ ಅಂಥದ್ದೇ ಕತೆ ಮಾಡ್ಕೊಬಾ ಅಂತ ಹೇಳ್ತಾ ಇರ್ತಾರೆ. ಈ ಕಾಂತಾರ ಥರ ಕತೆ ಯಾಕೆ ಮಾಡ್ಕೊಬಾ ಅಂತಿದ್ದಾರೆ ಅಂದರೆ ಕಾಂತಾರ ಹಿಟ್ಟು ಈಗ. ಸೊ ಅವಾಗ ಅದು ಯಾವುದೋ ಒಂದು ಹಿಟ್ಟಾಗಿರುತ್ತೆ. ಸೊ ಅದೇ ಥರ ಕತೆ ಮಾಡ್ಕೊಂಬಾ ಅಂತ ಹೇಳ್ತಾ ಇದ್ರು. ಸೊ ಏನು ಮಾಡೋಕ್ಕಾಗಲ್ಲ, ಹೊಟ್ಟೆ ಪಾಡು ಸರ್, <laughs> ಮಾಡಬೇಕಾಗ್ತಾ ಇರುತ್ತೆ. ಬಟ್ ನನ್ನ ಅದೃಷ್ಟಕ್ಕೆ ಸರ್, ನನ್ನ ಮೊದಲನೇ ಸಿನಿಮಾನ kerebete ಆಗಿ ತುಂಬ ಖುಷಿ ಪಡ್ತೀನಿ. ನಂದು ಒಂದು 16 ವರ್ಷ ಜರ್ನಿ ಸರ್ ಇಂಡಸ್ಟ್ರೀಲಿ. ನಾನು ಮೊದಲು 2008ಅಲ್ಲಿ ಇದು ಯಾವುದು ನಮ್ಮ ನೋಡಿ kerebete ಗುಂಗ್ ಹೆಂಗಿದೆ ಅಂದರೆ 2008ಅಲ್ಲೂ kerebete ಮಾತಾಡ್ತಾ ಇದ್ದೀನಿ ನಾನು.
ಓಕೆ.
2008ಅಲ್ಲಿ ಚಮಕಾಯಿಸಿ ಚಿಂದುಡಾಯಿಸಿ ಅಂತ ನನ್ನ ಫಸ್ಟ್ ಪಿಕ್ಚರ್.
ಹ್ಞೂ
ನಮ್ಮ ಏರ್ ಬಾಬು ಸರ್ ನಮ್ಮ ಮೊದಲ ಗುರುಗಳು, ಕೋಮಲ್ ಸರ್ ಹೀರೋ. ಅದಾದಮೇಲೆ ನನಗೆ ಪವನ್ ಸರ್ ಪರಿಚಯ ಆಗುತ್ತೆ, ಜೊತೆಗೆ ಸಿನಿಮಾ ಪ್ರೊಡ್ಯೂಸರ್ಸ್ ಹುಡುಕ್ತಾ ಇರ್ತೀವಿ. ಸೊ ಫೈನಲಿ ಗೋವಿಂದ ನಮ್ಮ ಪ್ರೊಡ್ಯೂಸರ್ ಆಗುತ್ತೆ ಅವ್ರಿಗೆ, ಮ್ಯಾಸಿವ್ ಹಿಟ್ಟು.
ಮ್ಯಾಸಿವ್ ಹಿಟ್ಟು.
ಹಂಗೆ ಅಲ್ಲಿಂದ ನಾವು ಆ್ಯಕ್ಚುಲಿ ನನ್ನ ಗುರುನೇ ಅವರು, ಏನೇ ಇದ್ರು ನನ್ನ ಗುರುನೇ.
ಹ್ಞೂ
ಬಟ್ ಏನಂದರೆ ಒಂದು ಹಿತೈಷಿ ಫ್ರೆಂಡು ನನಗೆ. ಅಲ್ಲಿಂದ ಇಲ್ಲಿವರೆಗೂ ನಿನ್ನೇನು ಕಾಲ್ ಮಾಡಿದರು, ಮಾತಾಡಿದ್ವಿ. ಸೊ ಅವ್ರ ಜೊತೆ ಗೋವಿಂದ ನಮ್ಮ ಗೂಗ್ಲಿ, ರಣವಿಕ್ರಮ, ನಟ ಸಾರ್ವಭೌಮ, ಜೆಸ್ಸಿ, Dhananjaya sir, Jessie, Nataraja service, Remo ಎಲ್ಲ ವರ್ಕು ಮಾಡ್ಕೊಂಬಂದೆ.
ಹ್ಞೂ
ಅದ್ರ ಜೊತೆಗೆ ಅವ್ರದ್ದು ಡೊಳ್ಳು ಸಿನಿಮಾ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗು ಕೆಲಸ ಮಾಡಿದೆ. ಅದು ನಮ್ಮೂರಲ್ಲೇ ಶೂಟ್ ಮಾಡಿದ್ದು.
ಹ್ಞೂ ಹ್ಞೂ
ಇದೇನು ಸಿನಿಮಾ ಶೂಟ್ ಮಾಡಿದ್ವಲ್ಲ ಅದು ನಂಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದು. kerebete ಮಾಡ್ಲಿಕ್ಕೆ ಅದು ಕೂಡ ಒಂದು ಸ್ಫೂರ್ತಿನೇ, ಇನ್ಸ್ಪಿರೇಷನ್.
ಇನ್ಸ್ಪಿರೇಷನ್ ಥರ. ಓಕೆ. ಹ್ಞೂ
ಕಾರಣ ಅದು ನಾನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದೆ. ಆವಾಗ ಅನಿಸ್ತು ಓಕೆ ಇಲ್ಲಿ ಓಕೆ. ಆವಾಗ ನಮ್ಮೂರ ಕಡೆ ಎಲ್ಲ ಶೂಟಿಂಗ್ ಅಂದರೆ ಹೋಗ ಮರೆ ಯಾರು ನೋಡ್ತಾರೆ ಅನ್ನೋ ಥರ, ಸುಮ್ಮನೆ ಕತೆ ಹೇಳ್ತಾನೆ ಇವ. ಈಗಲೂ ಅಷ್ಟೇ 16 ವರ್ಷ ಆಯ್ತು ಎಂಥದ್ದು ಮಾಡೋಕತ್ತಿಲ್ಲ ಇವ, ಎಂಥ ಸುಮ್ಮನೆ ಬೇರೆ ಕೆಲಸ ಮಾಡೋಬಿಟ್ಟು ಎಂಥದ ಮರೆ ನಿಂದು ಅಂತ ಹೇಳ್ತಾ ಇರ್ತಾರೆ. ಯಾವಾಗ ಡೊಳ್ಳು ತೊಗೊಂಡೋದೆ ಅಲ್ಲೊಂದೇನೋ ಒಂಚೂರು ಸಣ್ಣ ಸ್ಪಾರ್ಕ್ ಆಯಿತು.
ಹ್ಞೂ
ಈಗ kerebete ತೊಗೊಂಡೋದಾಗ ಅಲ್ಲಿ ತುಂಬ ದೊಡ್ಡ ಸ್ಪಾರ್ಕ್ ಆಗಿದೆ ಈಗ.
ಹ್ಞೂ
ಸೊ ಇದು ನನ್ನ ಜರ್ನಿ ಸರ್ ಅಷ್ಟೇ. ಸುಮ್ಮನೆ
ಸರ್, ಒಂದು ವೆರಿ ಇಂಪಾರ್ಟೆಂಟ್ ಪ್ರಶ್ನೆ, ನಿರ್ದೇಶಕರಿಗೆ ಕೇಳಬೇಕು ಅಥವಾ ಟೈಟಲ್ ಹೋಲ್ಡರ್ಗೆ ಕೇಳಬೇಕಿದೆ.
ಹೇಳಿ ಸರ್. ಹ್ಞೂ
ಕಾ ಅನ್ನೋದು
ಅಂತೂ ಎಲ್ಲ ಕಡೆಗೂ
ಅಲ್ವಾ ಸಕ್ಸಸ್ಗೆ ಎಷ್ಟು ಪ್ಲಸ್ ಕೊಡ್ತಾ ಇದೆ ಈ ಪದ?
ಸರ್ ನಾವೇನು ಪ್ಲ್ಯಾನ್ ಇರಲಿಲ್ಲ ಸರ್ ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ. ಬಟ್ ಎಲ್ಲೋ ಇವಾಗ ನಮ್ಮ ಅದೃಷ್ಟ ನಮ್ಮ ಕೈ ಹಿಡಿತಾ ಇದೆ ಅಂತ ಅನಿಸ್ತಾ ಇದೆ ನನಗೆ.
ಸಖತ್ ವರ್ಕೌಟ್ ಆಗ್ತಾ ಇದೆ ಸರ್ ಆ್ಯಕ್ಚುಲಿ.
ವರ್ಕೌಟ್ ಆಗ್ತಿದೆ. ಕಾಂತಾರ, ಕಾಟೇರ, ಆ ಲಿಸ್ಟಿಗೆ ನಮ್ಮದು ಒಂದು ಸೇರಲಿ kerebete.
ಹಾಂ,
ನಾನು ಕೂಡ ಸ್ವಾರ್ಥಿನೇ ಸರ್, ನನ್ನ ಸಿನಿಮಾ ಹಿಟ್ಟಾಗಬೇಕು ಅನ್ನೋದು ಇರುತ್ತೆ. ಅದು ಕಾ ಅಂತ ಹಿಟ್ಟಾದ್ಮೇಲೆ ಗೊತ್ತಿಲ್ಲ, ಕಾಯಿಂದನೇ ಸ್ಟಾರ್ಟ್ ಆಗ್ಬೋದು ಬೇರೆ ಟೈಟ್ಲ್ಗಳು ಯಾರೋ.
100%. ಹ್ಞೂ
ಬಟ್ ನಂದು ಬೇರೆ ಇದೆ ಬಿಡಿ ನೆಕ್ಸ್ಟ್ ಟೈಟ್ಲ್, ನಿಮ್ಗೆ ಗೊತ್ತಿದೆ.
ಒಳ್ಳೇದಾಗಲಿ ಸರ್. ಸೊ ಇಲ್ಲಿ
ಆಮೇಲೆ ಸರ್ ಸಾರಿ, ಆಮೇಲೆ ನೀವು ಆವಾಗಲೇ ಒಂದು ಪ್ರಶ್ನೆ ಕೇಳಿದ್ರಿ, ಅದೇ ಯಾಕೆ ನಮ್ಮ ಮಣ್ಣಿನ ಕತೆಗಳು ಬರ್ತಿಲ್ಲ ಅಂತ.
ಹಾಂ, yes sir, yes sir, yes sir, please.
ಅದು ನಾನು ಮಧ್ಯದಲ್ಲೆಲ್ಲೋ ಇದಾಗ್ಬಿಟ್ಟೆ ಸರ್.
ಹ್ಞೂ
ನಾನು ಹೇಳೋದು ಡೈರೆಕ್ಟರ್ಗಳಿಗೆ, ಈಗ ಬರ್ತಿರುವಂಥ ಡೈರೆಕ್ಟರ್ಗಳಿಗೆ ನಾನು ಹೇಳೋಷ್ಟು ದೊಡ್ಡ ಇದಲ್ಲ, ಬಟ್ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ನಾನು ಹೇಳಬಲ್ಲೆ ಅಷ್ಟೇ. ತಮ್ಮೂರಲ್ಲಿ ತಾವು ಕನ್ಸ್ಕೊಂತಾರಲ್ಲ ಕತೆ ಸಿನಿಮಾ ಮಾಡಬೇಕು ಅಂತೇಳಿ, ಅದೆಲ್ಲೋ ಎದುರುಗಡೆ ನೋಡ್ಬಿಟ್ಟು ಕನ್ಸ್ಕೊಂಡಿರ್ತಾರೆ, ಒಂದು ಸ್ಕ್ರೀನ್ ಮೇಲೆ ನೋಡ್ಬಿಟ್ಟು ಕನ್ಸ್ಕೊಂಡಿರ್ತಾರೆ.
ಹೌದು.
ಅಂಥ ಪಾತ್ರನ ಅವರು ಅಕ್ಕಪಕ್ಕದಲ್ಲೇ ನೋಡಿರ್ತಾರೆ. ಆ ಜಾಡನ್ನ ಬಿಡಬೇಡಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ತಮಿಳಲ್ಲಿ ಮಲಯಾಳಮಲ್ಲಿ ಯಾಕೆ ಆ ಥರ ಆಗ್ತಿದೆ ಅಂದರೆ, ಪ್ರತಿಯೊಬ್ಬರು ಒಂದು ಹಳ್ಳಿ ಹಳ್ಳಿಯಿಂದನೇ ಬಂದಿರೋ ಡೈರೆಕ್ಟರ್ಗಳೇ. ಅಂದರೆ ಎಲ್ಲರೂ ಅಲ್ಲ, ಪ್ರತಿಯೊಬ್ಬರು ಅಂದರೆ ಎಲ್ಲರೂ ಅಂತಲ್ಲ, ತುಂಬ ಏನು ಈಗ ಆ ಜಾನರ್ ಸಿನಿಮಾಗಳು ಮಾಡ್ತಿರೋರೆಲ್ಲ ಆ ನೋವನ್ನ ಎದುರುಗಡೆ ನೋಡಿರೋರು, ಅನುಭವಿಸಿರೋರೆ.
ಹ್ಞೂ
ಅದನ್ನ ಆದರೆ ತುಂಬ ಬೇರೆ ರೀತಿನೇ ಹೇಳಬೇಕು. ಅದು ಕಮರ್ಷಿಯಲ್ ಇಟ್ಕೊಂಡೇ ಹೇಳಬೇಕು. ಕತೆ ಹೇಳಿದ್ರೆ ಯಾರೂ ಕೇಳಲ್ಲ, ಫಿಲಾಸಫಿನೂ ಹೇಳಿದ್ರು ಜಾಸ್ತಿನೂ ಕೇಳಲ್ಲ.
ಹೌದು.
ಆ entertainment, cinema is an entertainment industry. Entertain ಮಾಡಿ, ಬಟ್ ನಿಮ್ಮ ಎಮೋಷನ್ಸ್ನ ಎಂಟರ್ಟೈನ್ಮೆಂಟ್ಗೆ ಫಿಕ್ಸ್ ಮಾಡಿ, ಅಂದರೆ ಮರ್ಜ್ ಮಾಡಿ, ಫ್ಯೂಷನ್ ಮಾಡಿ ಅಷ್ಟೆ.
ಹ್ಞೂ ಇಲ್ಲಿ ಮಾಡಿರುವಂತಹ ಪಾತ್ರಗಳಾಗಲಿ, ರಘು ಅವ್ರ ಬಗ್ಗೆ ಆಗಲಿ, ಪಾತ್ರಧಾರಿಗಳ ಬಗ್ಗೆ ಹೇಳೋದಾದರೆ?
ಸರ್ ಫಸ್ಟು ಇಲ್ಲೇ ಪಕ್ಕದಲ್ಲಿ ಕೂತಿರೋದ್ರಿಂದ ರಘು ಬಗ್ಗೆ ಮಾತಾಡ್ತೀನಿ, ಇಲ್ಲ ಬೇಜಾರಾಗ್ಬಿಡುತ್ತೆ, ನೀನು ಎಲ್ಲರದು ಮಾತಾಡ್ಬಿಟ್ಟು ನಂದು ಹೇಳ್ತವ್ರಲ್ಲ ಅಣ್ಣ ಅಣ್ಣ ಅಂತ.
ಇಲ್ಲ ಇಲ್ಲ.
ಸರ್ ಇವ್ರು ಬಂದ್ಬಿಟ್ಟು ಥಿಯೇಟ್ರ್ ಆರ್ಟಿಸ್ಟು. ಫಸ್ಟ್ ಟೈಮು ನಮ್ಮ ಜೈಶಂಕರ್, ನಮ್ಮ ಪ್ರೊಡ್ಯೂಸರ್ ಅವರು ಫ್ರೆಂಡಿನ ಫ್ರೆಂಡ್ ಇವರು. ನಾವು ಇಲ್ಲಿ ಸ್ಕ್ರಿಪ್ಟ್ ಮಾಡ್ತಾ ಇದ್ವಿ ಇಲ್ಲೇ ನಾಗರಬಾವಿ ಹತ್ರ. ಮಾಡ್ತಾ ಇರ್ಬೇಕಾದ್ರೆ ನಾನು, ನಮ್ಮ ಹೀರೋ ಜಯಶಂಕರ್ ಅವರು ಎಲ್ಲ ಒಟ್ಟಿಗೆ ಕೂತ್ಕೊಂಡೆ ತುಂಬ ಡಿಸ್ಕಸ್ ಮಾಡಿ ಮಾಡಿದ್ವಿ ಸಿನಿಮಾ ಇದು. ಸೊ ಬಂದರು, ಬಂದ ಕೂಡಲೇ ನಿಜ ಫ್ರ್ಯಾಂಕ್ಲಿ ಹೇಳ್ಬೇಕಂದ್ರೆ ಅವತ್ತು ಗಡ್ಡ ಮೀಸೆ ಇತ್ತು. ನನಗೆ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಪಾತ್ರ ನೋಡಿದೆ, ಏನಿದು ನಾನು ಗೌರಿಗೆ ಹೇಳಿದೆ ಆ್ಯಕ್ಚುಲಿ, ಇಲ್ಲಿ ಡೌಟು ಬ್ರದರ್ ಇದು ಯಾಕೋ ಅಂತ ಹೇಳಿ ಡೌಟೆ ಅಂತ ಹೇಳಿದೆ. ಯಾಕಂದರೆ ಸಬ್ ಇನ್ಸ್ಪೆಕ್ಟ್ರು ಬಂದ್ಬಿಟ್ಟು ಒಂದು ಸ್ವಲ್ಪ ನಾವೆಲ್ಲ ಹೆಂಗೆ ನೋಡಿದ್ವಿ, ಒಂಚೂರು ಏನೋ ಒಂಚೂರು ಮೆಚೂರ್ಡು ಹಾಗೆ ಹೀಗೆ ಅಂತೇಳಿ ಒಂದು ಸ್ವಲ್ಪ ಮತ್ತೆ ಖಡಕ್ ಪಾತ್ರನೇ ಅದು. ಆಮೇಲೆ ನನಗೆ ಹಂಗನ್ಸ್ತು ಅವತ್ತು, ಸುಮ್ಮನೆ ಹಂಗೆ ಹೇಳ್ಬಿಟ್ಟು ಹೊರಟೋದೆ. ಮತ್ತೆ ಮಾರನೇ ದಿನ ಬಂದರು ಇವರು, ಬಂದ್ಬಿಟ್ಟು ಹಿಂಗೆ ಅಣ್ಣ ಒಂದು ಆ್ಯಕ್ಟ್ ಮಾಡಿದ್ದೀನಿ ನೋಡಿ ಅಂಥೇಳಿ ಹಿಂಗೆ ಕೊಟ್ಟರು. ಮತ್ತೆ ಒಂದು ನಾಟಕ ಸಂಗೊಳ್ಳಿ ರಾಯಣ್ಣ ನೋಡಿದಾಗ ಹೆಂಗನ್ಸ್ಬಿಡ್ತು ಅಂದರೆ ಬೇರೆನೇ ಇದೆ, ಆ ಲುಕ್ಕೇ ಬೇರೆ ಇದೆ.
ಹೌದು.
ಅರೆ ಇದು ಯಾವುದೋ ಬೇರೆ ಇದೆಯಲ್ಲ ಪ್ರಜೆ ಅಂತ ಅಂದ್ಕೊಂಡು. ಸೊ ಆಮೇಲೆ ಒಂದು ಲುಕ್ ಟೆಸ್ಟ್ ಮಾಡಿದ್ವಿ, ಗಡ್ಡ ಮೀಸೆ ಅಂದರೆ ಅವಾಗ ಬರೀ ಮೀಸೆ ಬಿಡಿಸ್ಬಿಟ್ಟು ಅದೇ ಏನೀಗ ನಮ್ಮ ಕೆರೆಬೇಟೆಯಲ್ಲಿ ಇದೆಯಲ್ಲ ಅದು. ಸೊ ಸೂಟ್ ಆದರು ಪಾತ್ರಕ್ಕೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರ ಏನೋ ಹೇಳ್ಬೇಕಂದ್ರೆ ಅವ್ರ ಮೆಚುರಿಟಿ ಅಷ್ಟು ಅಂದರೆ ಅದು ಬಂದ್ಬಿಟ್ಟು ಒಂದು 35 ವರ್ಷದ ಮೆಚುರಿಟಿ ಪಾತ್ರ. ಬಟ್ ಇವರೇನು ಯಂಗ್ ಬಾಯ್, 25 ವರ್ಷದ ಹುಡುಗ, ಅವ್ರ ಶೂಗೆ ಹೋಗ್ಬಿಟ್ಟು ಕಾಲು ಹಾಕ್ಕೊಂಡು ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಅವ್ರ ಸ್ಥಾನದಲ್ಲಿ ನಿಂತು 35 ವರ್ಷದ ಸಬ್ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಅದು ಬಿಟ್ಟರೆ ನಮ್ಮ ಹೀರೋ kerebete ಹೀರೋ ನಮ್ಮ gowrishankar ಅವರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅದು ನಾನು ತುಂಬ ಹೇಳಿದ್ರೆ ಜಾಸ್ತಿ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ನಾವು ತುಂಬ ವರ್ಕು ಮಾಡಿದ್ವಿ ನಾವು. ಏನಂದರೆ ಅವ್ರದ್ದು ರಾಜಹಂಸ, ಆಮೇಲೆ ಯಾವುದು ಜೋಕಾಲಿ ಸಿನಿಮಾದಲ್ಲಿ ಅವ್ರದ್ದು ಬೇರೆನೇ ಇತ್ತು ಲುಕ್ಕು. ಸೊ ನನಗೆ ಹೆಂಗೆ ಅಂದರೆ ನಾನು ನೋಡಿದ ಹುಳಿಮನೆ ನಾಗ ಬೇರೆ ಥರ ಇದ್ದ ನನ್ನ ಕಲ್ಪನೆಯಲ್ಲಿ, ನನ್ನ ಕಥೆಯಲ್ಲಿ. ಸೊ ಅದಕ್ಕೆ ಕೂದಲು ಬಿಡಿಸಿದ್ವಿ, ಗಡ್ಡ ಬಿಡಿಸಿದ್ವಿ, ಮೀಸೆ ಬಿಡಿಸಿದ್ವಿ. ಸೊ ಬೇರೆ ಥರನೇ ಒಂದು ಲುಕ್ಕು, ಕಾಸ್ಟ್ಯೂಮಿಂದ ಹಿಡಿದು ಪ್ರತಿಯೊಂದು ನಾನೇ ಡಿಸೈನ್ ಮಾಡಿದ್ದು ಅವ್ರಿಗೆ. ಉಲ್ಟಾ ಬಿಡಿ ಕಾನ್ಸೆಪ್ಟು ಅಷ್ಟೇ, ಅಚ್ಚು ಉಲ್ಟಾ ಬಿಡಿ ಉದುರಿಸು ಕಿಡಿ ಏನು kerebete ಬರ್ತಾ ಇದೆ ದಾರಿ ಬಿಡಿ ಅಂತ ನಾನು ಇವಾಗ ಎಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾ ಇರ್ತೀನಿ. ಬಟ್ ಏನಂದರೆ ಉಲ್ಟಾ ಬಿಡಿ ಹೊಡೆಯೋದು ಒಂದು ಮ್ಯಾನರಿಸಮ್ ಇದೆ, ತುಂಬ ಚೆನ್ನಾಗಿದೆ ಅದು. ಪಾತ್ರನ ಅಷ್ಟೇ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಈ ಹುಲಿಮನೆ ನಾಗನ್ ಪಾತ್ರ ಇನ್ಯಾರೂ ಮಾಡೋಕ್ಕಾಗ್ತಿರ್ಲಿಲ್ಲ, ಇದಂತೂ 100%. ಯಾರು ತಪ್ಪು ತಿಳ್ಕೊಬೇಡಿ ಅಂತ ನನ್ನ ಹೀರೋ ಬಗ್ಗೆ ನಾನು ಹೊಗಳ್ತಾ ಇದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಮಾಡಿದ್ರು. ಅದು ಬಿಟ್ಟರೆ ಎಲ್ಲ ವಿಚಾರದಲ್ಲೂ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಪ್ರೊಡಕ್ಷನ್ ವಿಚಾರದಲ್ಲಿ, ಸ್ಕ್ರಿಪ್ಟ್ ವಿಚಾರದಲ್ಲಿ, ಡೈಲಾಗ್ಸ್ ಅವರೇ ಬರ್ದಿದ್ದಾರೆ, ಚೆನ್ನಾಗಿ ಬರೆದಿದ್ದಾರೆ. ಅದಾದಮೇಲೆ ಮೀನಾ, ಅಂದರೆ ನಮ್ಮ bindu shivaram, ಮೀನಾ ಅಂತ ಪಾತ್ರದ ಹೆಸರು. ಅವರು ಅಷ್ಟೇ ಆಡಿಷನ್ ನಾವು ತುಂಬ ಹುಡುಗಿರನ್ನ ಆಡಿಷನ್ ಮಾಡಿದ್ವಿ, ಒಂದಿಷ್ಟು ಲಿಸ್ಟ್ ಕೂಡ ಮಾಡಿದ್ವಿ, ಇವರು ಓಕೆ ಓಕೆ ಅಂತ. ಇನ್ನೇನು ಒಂದು ತಿಂಗಳು ಶೂಟ್ಗೆ ಹೋಗ್ಬೇಕಿತ್ತು. ಬಟ್ ನನಗೆ ಹೆಂಗಿತ್ತು ಅಂದರೆ ಮಲೆನಾಡಲ್ಲಿ ಇರೋ ಹೆಣ್ಮಕ್ಳು ಆ ಫೇಸ್ ಸ್ಟ್ರಕ್ಚರೇ ಬೇರೆ. ಅದು ನೋಡಿದ ಕೂಡಲೇ ಏ ನಮ್ಮ ಮನೆ ಮಗಳು ಗುರು, ಹಾಂ ಹಾಂ
ಓ, ಬೇರೆ ಏನು ಇಲ್ವಾ?
ಅಲ್ಲ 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 ಛೀ ರೀ, ನಾನೇನು ಹೇಳ್ತಾ ಇರೋದು, ಅಯ್ಯೋ ದೇವ್ರೆ, ನೋಡಿದ ಕೂಡಲೇ ನಮ್ಮನೆ ಮಗಳು ಅಂತ ಹೇಳ್ತಾ ಇರೋದು ನಾನು ಪಿಕ್ಚರಲ್ಲಿ. ಅಂದ್ರೆ ನಮ್ಗೆ ಹಂಗ ಅನ್ಸ್ಬೇಕು ಅಂತ. ಫಾರ್ ಎಕ್ಸಾಂಪಲ್ ರಮ್ಯಾ ಅವ್ರು ನೋಡಿದ ಕೂಡಲೇ ನಮ್ಮ ಕನ್ನಡದವರು ಅಂತ ಅನ್ಸ್ತತೆ.
ಎಸ್ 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 ಹಾಂ ಹಾಂ
ಸೊ ನಾನು ಹಂಗೆ ಹೇಳ್ತಾ ಇದ್ದೀನಿ ದೇವ್ರೆ, ನಾನಿನ್ನು ನೀವು ಅದು ಜೋಕ್ ಕಟ್ ಮಾಡಿದ್ದು ನನಗೆ ಇದ್ರಲ್ಲಿಲ್ಲ, ಅಂದ್ರೆ ಫೀಲ್ ಮಾಡ್ತಾ ಇಲ್ಲ ನಾನು, ಏನಿಲ್ಲ ಪಾಪು ಅದು.
ಸರ್, ಜೋವಿಯಲ್ ಅಂತ.
ಇರಲಿ ಇರಲಿ, ಪರವಾಗಿಲ್ಲ.
ಓಕೆ,
ಸೊ ನೋಡಿದ ಕೂಡಲೇ ಅನಿಸ್ತು, ಬಂದ್ಲು, ಬಂದು ಕುತ್ಕೊಂಡ್ರು. ಕುತ್ಕೊಂಡು ಕೂಡಲೇ ಹೈ ಸರ್, ನಾನು bindu shivaram ಅಂತ ಹೇಳಿ ಒಂದು ಸ್ಮೈಲ್ ಕೊಟ್ಟರು. ಸರಿ, ನೋಡಿದ ಕೂಡಲೇ ಆ ಒಂದು ಸ್ಮೈಲ್ ಚೆನ್ನಾಗಿದೆ. ಮತ್ತು ನನ್ನ ಕತೆಗೆ ಬೇಕಾಗಿರೋದು ಅಂತ ನಗು ಅಂತ ಕಣ್ಣಿರುವಂಥ ಒಂದು ಹುಡುಗಿ ಅಷ್ಟೇ. ನಾನು ಮೀನನಾಗೆ ನೋಡ್ತಾ ಇದ್ದಿದ್ದಷ್ಟೇ. ಅಲ್ಲೇನು ಬಿಂದು Freshness ಬೇಕಿತ್ತು ಖಂಡಿತ.
freshness. Yes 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 yes.
ನನಗೆ ಅಲ್ಲಿ bindu shivaram ಬೇಕಾಗಿರಲಿಲ್ಲ, ಮೀನಾಗೆ ಬೇಕಿತ್ತು. ಸೊ ಈ ಮೀನಾಗೆ ಸೆಲೆಕ್ಟ್ ಚೆನ್ನಾಗಿ ಆಗ್ತಾಳೆ ಅಂತ ನೋಡಿದಾಗ ಸರಿ ಓಕೆ, ಕತೆ ಹೇಳ್ತಾ ನಾನು ಅಬ್ಸರ್ವ್ ಮಾಡ್ತಾ ಹೋದೆ ಅವ್ರ ಎಕ್ಸ್ಪ್ರೆಷನ್ಸ್ ಎಲ್ಲ. ಸೊ ಫೈನಲಿ ಒಪ್ಕೊಂಡ್ರು. ಒಪ್ಕೊಂಡ್ಮೇಲೆ ಒಂದಿಷ್ಟು ಲಿಸ್ಟಲ್ಲಿ ಇದ್ರಲ್ಲ, ಇನ್ನು ಕಾಂಪಿಟೇಷನಲ್ಲಿ ತುಂಬ ಜನ ಇದ್ರು, ಇವರೇ ಲಾಸ್ಟಲ್ಲಿ ಇದ್ದಿದ್ದು ಆ್ಯಕ್ಚುಲಿ.
ಹ್ಮ್ ಹ್ಮ್
ಸೊ ಅದಾದಮೇಲೆ ವರ್ಕೌಟ್ ಮಾಡಿದ್ವಿ, ಏನು ಮಾಡಿದ್ರೆ ಹೆಂಗಾಗುತ್ತೆ, ಹಿಂಗೆ ಮಾಡಿದ್ರೆ ಹೆಂಗಾಗುತ್ತೆ ಅಂಥೇಳಿ ಡಿಸ್ಕಸ್ ಮಾಡಿದ್ವಿ ಪ್ರೊಡಕ್ಷನ್ ಟೀಮ್ ಜೊತೆ, ಹೀರೋ ಜೊತೆ ಎಲ್ಲ ಡಿಸ್ಕಸ್ ಮಾಡಿದ್ಮೇಲೆ ಫೈನಲಿ ಮೀನಾ ಅಂದರೆ bindu shivaram ಸೆಲೆಕ್ಟ್ ಆದರು. ಹಂಗೆ ಅಷ್ಟೇ ಡೆಡಿಕೇಟ್ ಮಾಡಿದ್ದೆ ಆ ಹುಡುಗಿ. ಏನಂದರೆ ನಾವು ಸದಾಶಿವ ನೀನಾಸಮ್ ಅಂತ ಒಬ್ಬರು ನನ್ನ ಫ್ರೆಂಡು, ಅವರು ಟ್ರೈನ್ ಮಾಡಿದ್ರು, ನಾವು ಎಲ್ಲ ಸೇರ್ಕೊಂಡು ಟ್ರೈನ್ ಮಾಡಿದ್ವಿ. ನೀವು ಸಿನಿಮಾ ನೋಡಿದ್ರೆ ಈ ಹುಡುಗಿ ಬಂದ್ಬಿಟ್ಟು 1.5 ತಿಂಗಳಲ್ಲಿ ಟ್ರೈನ್ ಆಗಿ ಆ್ಯಕ್ಟ್ ಮಾಡಿದೆ ಅಂತ ಅನ್ಸೋದೇ ಇಲ್ಲ, ಅನ್ಸೋದೇ ಇಲ್ಲ.
ಹ್ಮ್
ತುಂಬ ಗಟ್ಟಿಗಿತ್ತಿ. ನಾವು 28-30 ದಿನ ಫಸ್ಟ್ ಶೆಡ್ಯೂಲ್ ಕಾಡಲ್ಲಿ ಶೂಟ್ ಮಾಡಿದ್ವಿ ಪೂರ್ತಿ, ಯಾರೂ ಇರಲಿಲ್ಲ ಜೊತೆ. ಬಿಗಿನಿಂಗ್ ಒಂದು 2 ದಿನ ಅವರು ತಾತ ಇದ್ದರು, ಅದಾದಮೇಲೆ ಹೊರಟ್ಬಿಟ್ರು. ಅವ್ರಿಗೂ ಬೋರ್ ಆಗೋಯ್ತು, ಇವ್ರು ಏನು ತೆಗ್ದಿದ್ದೆ ತೆಗಿತಾರೆ ಮರೆ ಆಯ್ತು ಅಂತ ಹೇಳಿ.
ಹಾಂ
ಸೊ ಬಟ್ ಇಡೀ ಸೆಟ್ಟಲ್ಲಿ ಎಲ್ಲ ಹುಡುಗರೆ, ಒಂದೇ ಹುಡುಗಿ, ಮೇಕಪ್ಪು ಮತ್ತು ಇದು ಯಾರೂ ಹುಡುಗಿರಿಲ್ಲ, ಎಲ್ಲ ಹುಡುಗರೇ ಮಾಡ್ಕೊಂಡು ಬಂದರು. ತುಂಬ ಕಷ್ಟಪಡ್ತು ಹುಡುಗಿ, ಚೆನ್ನಾಗಿ ಮಾಡಿದ್ದಾರೆ. ಆ ರಿಸಲ್ಟ್ ನಿಮಗೆ ಖಂಡಿತ ಮಾರ್ಚ್ 15 ನೀವು ನೋಡ್ತೀರಾ. ಅದು ಬಿಟ್ಟರೆ ಗೋಪಾಲ್ ದೇಶಪಾಂಡೆ ಅವರು, ಹರಿಣಿಯವರು, ಸಂಪತ್ ಸರು. ಗೋಪಾಲ್ ದೇಶಪಾಂಡೆ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರಂಥ ಮೆಥಡ್ ಆ್ಯಕ್ಟರ್ ನಾನು ನೋಡಿಲ್ಲ. ಬೆಳಗ್ಗೆ ಬರ್ಬೇಕಾದ್ರೆ ಗೋಪಾಲ್ ದೇಶಪಾಂಡೆ, ಆಮೇಲೆ ಪಾತ್ರ ಎಲ್ಲಿವರೆಗೂ ಪ್ಯಾಕಪ್ ಆದಮೇಲೂ ಸ್ವಲ್ಪ ಹೊತ್ತು ಹೆಂಗೆ ಮಾತಾಡ್ತಿದ್ದಾರೆ ಏನೋ
ಹ್ಮ್ ಅದೇ ಅದೇ ಹ್ಯಾಂಗ್ ಓವರ್.
ಅದರಲ್ಲೇ ಇರ್ತಾರೆ ಅವರು, ಅದರಲ್ಲೇ ಇರ್ತಾರೆ. ಸೊ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನನಗೆ ಅವರು ಒಂದು ದೊಡ್ಡ ಸ್ಟ್ರೆಂತು. ಅವರಂತಲ್ಲ ಎಲ್ಲ ಪ್ರತಿಯೊಬ್ಬರು ಆ್ಯಕ್ಟ್ರುಗಳು ಏನು ಆ್ಯಕ್ಟ್ ಮಾಡಿದ್ದಾರೆ ದೊಡ್ಡ ಸ್ಟ್ರೆಂತ್. ಏನಂದರೆ ನನ್ನ ಜವಾಬ್ದಾರಿ ಕಡಿಮೆ ಆಗೋಯ್ತು. ನಾನು ಏನು ಎಕ್ಸ್ಪ್ಲೈನ್ ಮಾಡಿ ಬಂದಮೇಲೆ ಅವರೇ ಆ ಪಾತ್ರದೊಳಗೆ ಹೋಗಿ ನನಗೇನು ಬೇಕು ಅದಕ್ಕಿಂತ ಜಾಸ್ತಿ ಚೆನ್ನಾಗಿ ಕೊಡೋರು. ಹರಿಣಿ ಮ್ಯಾಮು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಂಪತ್ ಸರು ಅಷ್ಟೇ, ಅವ್ರದ್ದೊಂಥರ ಡಿಫ್ರೆಂಟ್ ರೋಲ್ ಇದರಲ್ಲಿ, ಫುಲ್ ಅಲ್ಲಿ ಎಲೆ ಅಡಿಕೆ ಹಾಕ್ಕೊಂಡು ಮಾತಾಡೋದು ಅವ್ರು ಚೆನ್ನಾಗಿದೆ. ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು ಅವ್ರು. ಅದು ಬಿಟ್ಟರೆ ಮತ್ತು ನನಗೆ ಮಿಕ್ಕಿದ ಪಾತ್ರವರ್ಗ ಬಂದ್ಬಿಟ್ಟು ಕಾಮಿಡಿಯನ್ಸ್ ಇಬ್ಬರು, ಚಿಲ್ಲರ್ ಮಂಜು, ಅದಾದಮೇಲೆ ಯಾರು ರಾಕೇಶ್ ಪೂಜಾರಿ ಇದ್ದಾರೆ.
ಹ್ಮ್ ಹ್ಮ್
ಇನ್ನು ಮಿಕ್ಕಿರೋರೆಲ್ಲ ನಾನೇ ಸ್ವತಃ ಹೋಗಿ ಆಡಿಷನ್ ಮಾಡ್ಕೊಬಂದಿದ್ದು ಊರಲ್ಲಿ ಎಲ್ಲ, ಸೊರಬ, ಸಾಗರ, ಶಿರಸಿ ಆ ಕಡೆಯವರೇನೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ಹೀರೋಯಿನ್ ಫ್ರೆಂಡ್ಸು ಆ ಕಡೆ ಹೆಣ್ಮಕ್ಳೇ, ಹೀರೋ ಫ್ರೆಂಡ್ಸು ಆ ಕಡೆ ಗಂಡು ಮಕ್ಕಳೇ, ಮತ್ತು ಪೋಷಕ ಪಾತ್ರ ಮಾಡಿರೋರು ಆ ಕಡೆ ಇರೋರೆ. ಖುಷಿ ಇದೆ ಅವ್ರಿಗೆಲ್ಲ. ನನಗೆ ಅವಕಾಶ ಅಂದರೆ ನನ್ನ ಕಡೆಯಿಂದ ಒಂದು ಅವಕಾಶ ಬಂತು ಅನ್ನೋದು ನಂಗೆ ಖುಷಿ ಇದೆ. ಅವರು ತುಂಬ ಅದಕ್ಕೆ ಗ್ರ್ಯಾಟಿಟ್ಯೂಡ್ ತೋರಿಸ್ತಿದ್ದಾರೆ. ನನಗೆ ಹಿಂಗೆ ಆಯಿತು ಅಂದರೆ ಇದೇ ಥರ ಸಿನಿಮಾಗಳನ್ನ ಅಂದರೆ ಇದೇ ಊರ್ದು ಅಂತಲ್ಲ, ಬೇರೆ ಬೇರೆ ಊರಲ್ಲೂ, ಅಂದರೆ ಫಾರ್ ಎಕ್ಸಾಂಪಲ್ ನಾರ್ತ್ ಕರ್ನಾಟಕ, ಹೌದು ನಾರ್ತ್ ಕರ್ನಾಟಕ, ಆಮೇಲೆ ಮಂಗಳೂರು, ಎಲ್ಲ ನಮ್ಮದೇ ಅಲ್ಲ, ಕರ್ನಾಟಕ ಅಂದರೆ ಎಲ್ಲ ಭಾಗದವರು ಸಿನಿಮಾ ನೋಡಬೇಕು, ಅವಕಾಶ ಸಿಕ್ಕರೆ ಆ ಕಡೆ ಭಾಗದ್ದು ಸಿನಿಮಾ ಮಾಡಬೇಕು ಅಂತ ಆಸೆ.
ನೈಜತೆನ ತೋರಿಸ್ಬೇಕು. ಖಂಡಿತ ಮಾಡಿ ಸರ್. ಈಗ ಅತಿ ಮುಖ್ಯವಾದ ಪ್ರಶ್ನೆ ಕೇಳಬೇಕು ಅಂತಂದ್ರೆ, ಈ ಡಿಗೂ ನಿಮಗೂ ತುಂಬಾ ಸಂಬಂಧ ಇದೆ ಅಂತ ಅನ್ನಿಸ್ತಾ ಇದೆ, ಯಾಕೆ ಅಂತ ಪ್ರಶ್ನೆ ಕೇಳಿ.
ಹೇಳಿ ಸರ್. ಯಾಕೆ?
ನಿಮ್ಮ ಟ್ರೈಲರ್ ಲಾಂಚ್ಗೆ ಯಾರ್ಯಾರು ಬಂದಿದ್ರು?
ಕರೆಕ್ಟ್. ಡಾಲಿ ಧನಂಜಯ ಅವರು, ದಿನಕರ್ ತೂಗುದೀಪ್ ಅವರು, ಪವನ್ ಒಡೆಯರ್ ಅವರು, ಆಮೇಲೆ ಮತ್ತೊಂದಿಷ್ಟು ಗೆಸ್ಟ್ ಬಂದಿದ್ರು ಸರ್. ಅದು ಅಲ್ಲ
ಹೇಗಿತ್ತು ಆ ಒಂದು, ಅದು ಯಾಕೆ ಮಾಡಬೇಕು ಅಂತ ಅನ್ನಿಸ್ತಾ ನಿಮಗೆ ಅಂತ?
ಸರ್, ಒಂದು ಖಂಡಿತವಾಗೂ ನಾವು ಹೊಸಬರು, ನಾವು ಏನೇ ಮಾಡಿದ್ರು ಅದು ಅಲ್ಲಲ್ಲೇ ಮುಚ್ಚೋಗ್ಬಿಡುತ್ತೆ ಸರ್. ಇದು ಫ್ಯಾಕ್ಟ್, ಇದು ಹೇಳ್ತಾ ಇರೋದು. ಸೊ ಒಂದು ಸ್ಟಾರ್ ಯಾರು ಬಂದು ಅದನ್ನ ರಿಲೀಸ್ ಮಾಡಿಕೊಟ್ರೆ ಅದು ನಮಗೆ ತುಂಬ ಪ್ಲಸ್ ಆಗುತ್ತೆ. ಪ್ಲಸ್ ಆಯಿತು ಕೂಡ. ಡಾಲಿ ಸರ್ಗೆ ನಾನು ಅವ್ರದ್ದು ಮುಹೂರ್ತ ಯಾವುದು, ನಮ್ಮ ಫ್ರೆಂಡೇ ಡೈರೆಕ್ಟರ್ ಶಂಕರ್ ಗುರು ಅಂತ, ನಾನು ಅವನು ತುಂಬ ಕ್ಲೋಸ್ ಫ್ರೆಂಡ್ಸು.
ಹ್ಮ್
ಇದ್ರದ್ದು ಯಾವುದು ಅಲ್ಲ, ಬಡವರ ಸ್ಕೇಲಲ್ಲ, ಮೆಕ್ಸಿಕೋ, ಅಣ್ಣ ಫ್ರಮ್ ಮೆಕ್ಸಿಕೋ, ಅಣ್ಣ ಫ್ರಮ್ ಮೆಕ್ಸಿಕೋ ಮುಹೂರ್ತಕ್ಕೆ ಹೋಗಿ ಮಾತಾಡಿ,
ಹ್ಮ್ ಹ್ಮ್ ಓ, ಈಗ ಇದಾಗಿದ್ದದು ಅಲ್ವಾ? ಓಕೆ ಓಕೆ.
ಹೌದೌದು, ಆ ಮುಹೂರ್ತಕ್ಕೆ ಹೋಗ್ಬಿಟ್ಟು ಕೇಳ್ಕೊಂಡೆ ನಾನು, ಈ ಥರ ಸರ್ ನಂದು ಟೀಸರ್ ರಿಲೀಸ್ ಆಗ್ತಾ ಇದೆ ಅಂತೇಳಿ, ಬರ್ತೀನಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ದಿನಕರ್ ತೂಗುದೀಪ್ ಸರ್ ಕೂಡ ಅವ್ರಿಗೆ ಹೇಳಿ ಆಮೇಲೆ ಫೈನಲ್ ಆಗಿ ಮಾತಾಡಿ ಬಂದರು.
ಹ್ಮ್
ಅವ್ರಿಗೆ ತುಂಬ ಖುಷಿ ಆಯಿತು. ಅವತ್ತೇ ಟೀಸರ್ ತೋರಿಸಿದಾಗಲೇ ತುಂಬ ಚೆನ್ನಾಗಿ ಮಾಡಿದ್ಯಾ ಗುರು ಅಂತ. ನಂಗೆ ತುಂಬ ಆಸೆ ನಾವು ಅವ್ರಿಗೆ ಡೈರೆಕ್ಷನ್ ಮಾಡಬೇಕು ಅನ್ನೋದು, ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಬಟ್ ತುಂಬ ಒಳ್ಳೆ ಸ್ಟ್ರೆಂತ್ ಆಯಿತು ಸರ್ ಅವ್ರು ಬಂದು ಟೀಸರ್ ರಿಲೀಸ್ ಮಾಡಿಕೊಟ್ಟಿದ್ದು. ದಿನಕರ್ ಸರ್ ಅವತ್ತು ಸ್ಟೇಜ್ ಮೇಲೆ ಹೇಳಿದ್ರು, ಸಿನಿಮಾ ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಅಂತ. ಅದು ತುಂಬ ದೊಡ್ಡ ಪ್ಲಸ್ ಆಯಿತು. ಗಾಂಧಿನಗರದಲ್ಲಿ ಒಳ್ಳೆ ಟಾಕ್ ಆಯಿತು. ಸೊ ಅದಾದಮೇಲೆ ನಮ್ಮ ಪವನ್ ಸರ್ ಅವರು ಬಂದು ಟೀಸರ್ ರಿಲೀಸ್ ಮಾಡಿಕೊಟ್ರು, ಒಳ್ಳೆ ಬಜ್ ಆಯಿತು ಸರ್.
ಹ್ಮ್
ಅದರಿಂದನೇ ಅವತ್ತಿಂದನೇ ನಮಗೆ ಹೈಪ್ ಸ್ಟಾರ್ಟ್ ಆಗಿದ್ದು, ಇಲ್ಲಿವರೆಗೂ ಬಂದು ನಿಲ್ಲಿಸಿದೆ ಸರ್. ಇವತ್ತು ನಿಲ್ಲಿಸಿಲ್ಲ, ಕೂರಿಸಿದೆ.
ಒಳ್ಳೇದಾಗ್ಲಿ ಸರ್. ಓವರಲ್ ಆಗಿ ಸಿನಿಮಾಗೆ ಆದ್ರೆ ಒಂದೇ ಒಂದು ಕುತೂಹಲ ಇರುವಂತಹ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನನಗೆ ಹರಿಣಿ ಮೇಡಮ್ ಅವರು ಒಂದು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಒಂದು ವಿಷಯ ಹೇಳಿದ್ರು, ನಾನು ಪ್ಯೂರ್ ವೆಜಿಟೇರಿಯನ್ ಮಾರಾಯ ಅಂತ ಹೇಳಿದ್ರು
ಹ್ಞೂ ಹೇಳಿ ಸರ್. ಹ್ಞೂ ಹಾಂ ಹಾಂ ಹ್ಞೂ
ಅಲ್ವಾ? ಅವ್ರನ್ನ ಕ್ಯಾರಿ ಮಾಡಬೇಕು ಅಂದ್ರೆ ಈ ನಾನ್ ವೆಜ್ ಸಬ್ಜೆಕ್ಟ್ ಅಲ್ಲಿ ಎಷ್ಟು ಕಷ್ಟ ಆಯ್ತು ನಿಮಗೆ?
ಇಲ್ಲ, ಆ ಪಾಪ ಗೊತ್ತಾಯ್ತು ನೀವು ಅದರಲ್ಲೇ
ನಾನ್ ವೆಜ್ ಅಂದ್ರೆ ಬೇರೆ ಅಲ್ವಾ?
ನಾನ್ ವೆಜ್ ಅಂದರೆ
ಇದ್ದೀರಾ ಸರ್. ಪಾಪ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರೆ, ನನಗೂ ಗೊತ್ತಿಲ್ಲ ನಿಮ್ಮ ಹತ್ರ ಹೇಳಿದ್ರಂತ ನೀವು ಹೇಳಿದ್ರಿ. ಬಟ್ ಎಲ್ಲೂ ಆ ಪ್ರಶ್ನೆ ಕೇಳಿದ್ರಿ.
ನಾವು ಪ್ರಶ್ನೆ ಕೇಳಿದ್ವಿ ಆಕ್ಚುಲಿ, ಮೀನೆಲ್ಲ ಎತ್ತೋದು ಮಾಡೋದು ಅವೆಲ್ಲ ಎಷ್ಟು ಕಷ್ಟ ಆಯ್ತು ಅಂತ ಸ್ನೇಹಿತರು ಕೇಳಿದ್ರು, ಪ್ರಶ್ನೆ ಕೇಳಿದ್ರು, ಅದ್ಭುತವಾಗಿ ಉತ್ತರ ಕೊಟ್ಟರು.
ಹಾಂ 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 ಹ್ಞೂ ಹ್ಞೂ ಓಕೆ. ಹ್ಞೂ ಸರ್, ನನಗೆ ನನ್ನ ಕಡೆಯಿಂದ ಏನಂದರೆ ಸರ್, ನಮಗೆಲ್ಲೂ ತೊಂದರೆ ಕೊಡಲಿಲ್ಲ ಸರ್ ಅವರು.
ನಿಮ್ಮಿಂದ ಏನ್ ಬರುತ್ತೆ ಅಂತ ನಿರೀಕ್ಷೆ.
ನಾವು ಡೈರೆಕ್ಟರ್ ಏನು ಹೇಳಿದ್ರು ಅದು ಮಾಡಿದ್ರು ಸರ್. ಅವರು ಪಾಪ ವೆಜಿಟೇರಿಯನ್ ಆಗಿದ್ರು ಅದೇನು ಮಾಡಬೇಕು ಅವ್ರು ಮಾಡಿದ್ದಾರೆ.
ಓಕೆ, ಒಳ್ಳೇದಾಗ್ಲಿ. ಸಾಕಷ್ಟು ವಿಚಾರ ಹೇಳಿದ್ರಿ. ಫೈನಲ್ ಆಗಿ ನಮ್ಮ ಆಡಿಯನ್ಸ್ಗೆ ನೀವು ಹೇಳೋದಾದ್ರೆ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು rajguru ಬಿ, kerebete cinema ನಿರ್ದೇಶಕ. ಇದೇ ಮಾರ್ಚ್ 15ಕ್ಕೆ ನಮ್ಮ kerebete cinema release ಆಗ್ತಾ ಇದೆ. ಈಗ ಆಲ್ರೆಡಿ ನೀವು ಟ್ರೇಲರು, ಟೀಸರು ಮತ್ತು ಸಾಂಗ್ಸ್ಗಳನ್ನ A2 ಚಾನಲಲ್ಲಿ ನೋಡಿರ್ತೀರಾ. ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಒಂದು ಮಣ್ಣಿನ ಸಿನಿಮಾ, ಖಂಡಿತವಾಗೂ ನಿಮಗೆ ನಿರಾಸೆ ಆಗಲ್ಲ. ನಾನು ಜಾಸ್ತಿ ಮಾತಾಡಲ್ಲ, ಸಿನಿಮಾ ಮಾತಾಡುತ್ತೆ ಅನ್ನೋ ಒಂದು ನಂಬಿಕೆ ನಂಗೆ ತುಂಬ ಗಾಢವಾಗಿದೆ. ಸೊ ಪ್ಲೀಸ್ ದಯವಿಟ್ಟು ಮಾರ್ಚ್ 15ಕ್ಕೆ ಸಿನಿಮಾ ಅಂದರೆ ಥಿಯೇಟ್ರಲ್ಲೇ ಸಿನಿಮಾ ಬಂದು ನೋಡಿ. Thank you so much.